ಬಂಧುಗಳೇ, ಇವತ್ತಿನ ಸ್ಪೆಷಲ್ ರೆಸಿಪಿ ಕೋತಂಬರಿ ಚುರುಮುರಿ. ಇಂತಹ ಕೋತಂಬರಿ ಚುರುಮುರಿಯನ್ನು ಯಾವತ್ತೂ ಮಾಡಿರಂಗೂ ಇಲ್ಲ, ತಿಂದಿರಂಗೂ ಇಲ್ಲ. ಮಾಡೋದು ಭಾಳ ಈಜಿ ಐತ್ರಿ, ಅದು ರುಚಿ ಮಾತ್ರ ಬಹಳ ಅದ್ಭುತ ಐತ್ರಿ. ಭಾಳ ರುಚಿಯಾಗಿರುವಂಥ ಈ ಕೋತಂಬರಿ ಚುರುಮುರಿಯನ್ನು ಒಂದೇ ಒಂದು ಸಲ ನೀವು ಟ್ರೈ ಮಾಡಿದ್ರಿ ಅಂದ್ರೆ ಮೂವತ್ತು ದಿವಸ ಪ್ರತಿದಿನ ಇದನ್ನೇ ಮಾಡ್ತೀರಿ ಸ್ನ್ಯಾಕ್ಸಿಗೆ. ಎಲ್ಲ ಸ್ನ್ಯಾಕ್ಸನ್ನು ಮರ್ತಾ ಹೋಗ್ಬಿಡ್ತೀರಿ. ಅಷ್ಟು ಅದ್ಭುತ ರುಚಿಯ ಈ ಸ್ನ್ಯಾಕ್ಸನ್ನು, ಈ ಚುರುಮುರಿ ಕೋತಂಬರಿ ಚುರುಮುರಿಯನ್ನು ಯಾವ ರೀತಿ ಮಾಡೋದಂತ ತುಂಬ ಸಿಂಪಲ್ಲಾಗಿ ಸರಳವಾದ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಬರ್ರಿ, ಹಾಗಾದ್ರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ಕೋತಂಬರಿ ಚುರುಮುರಿ ಮಾಡೋಕೆ ನಮ್ಗೆ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಬೇಕ್ರಿ. ಅದಕ್ಕೆ ಮಸಾಲೆ ಸಾಮಗ್ರಿ ಬೇಕ್ರಿ ಒಂದಿಷ್ಟು. ಇದೆಲ್ಲ ಮಸಾಲೆ ಸಾಮಗ್ರಿಯನ್ನು ನಾವು ಮೊದಲ ಜೋಡಿಸಿಟ್ಕೊಂಡ್ರೆ ಮಾಡೋಕೆ ಈಜಿ ಆಗತ್ತೆ ರೀ. ಸಕ್ರೆ, ಅಜ್ವಾನ, ಮೆಂತ್ಯ, ಕಾಳುಮೆಣಸು, ಲವಂಗ, ಚಕ್ಕ, ಏಲಕ್ಕಿ, ಉಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು ಇಷ್ಟಿದ್ರೆ ಸಾಕ್ರಿ. ನಾವು ಇದನ್ನು ಕೊತ್ತಂಬರಿ ಚುರುಮುರಿಯನ್ನು ಅದ್ಭುತವಾಗಿರುವಂಥ ರುಚಿಯಲ್ಲಿ ನಾವು ಮಾಡ್ಕೋಬೋದು. ಈಗ ಇದನ್ನು ನೋಡ್ರಿ, ನಾವು ಮಿಕ್ಸಿ ಜಾರ್ ತೊಗೊಂಡಿನ್ರ. ಮಿಕ್ಸಿ ಜಾರ್ನೊಳಗೆ ನಾನು ಮೂರು ಸೇರ ಚುರುಮುರಿಗೆ ನಾನಿಲ್ಲೇ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಈಗ ಮೂರು ಸೇರು ಚುರುಮುರಿಗೆ ನೋಡ್ರಿ, ಒಂದು ಅರ್ಧ ಚಮಚದಷ್ಟು ಅಜಿವಾನ ಓಂಕಾಳು, ಒಂದು ಕಾಲು ಚಮಚ ಅಂದ್ರೆ ಒಂದು ಹತ್ತರಿಂದ ಹನ್ನೆರಡು ಮೆಂತೆ ರೀ ಕಾಳು, ಒಂದು ಇದನ್ನು ಕೂಡ ಅಷ್ಟೇ ರೀ, ಒಂದು ಅರ್ಧ ಚಮಚದಷ್ಟು ಪೆಪ್ಪರ್ ಮೆಣಸು, ಎರಡು ಲವಂಗ, ಸಣ್ಣ ಎರಡು ತುಂಡು ಈ ಚಕ್ಕ, ಒಂದು ಎರಡು ಏಲಕ್ಕಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ. ನಿಮಗೆ ಎಷ್ಟು ಜಾಸ್ತಿ ಬೇಕು ಅಂದ್ರೆ ನೀವು ಜಾಸ್ತಿ ಕೂಡ ತೊಗೋಬೋದ್ರಿ. ಆದಷ್ಟು ನೀವು ಸ್ವಲ್ಪ ಫ್ರೆಶ್ ಇರೋ ಹಸಿಮೆಣ್ಸಿನ್ಕಾಯಿನ ತಗೋರಿ. ಒರೆಸಿ ನೀರು ಹಾಕಿ ತೊಳೆದು ಒರೆಸಿ ಹಾಕ್ರ. ಈಗ ನೀರು ಹಾಕಿ ತೊಳೆದು ಒರೆಸ್ಕೊಂಡು ಹಾಕೊಂಡೀನಿ ರೀ, ನಿಮಗೆ ತೋರಿಸಿದ್ದೀನಿ ರೀ. ಅಂದ್ರೆ ಒಂದಿಷ್ಟ ಹುಣಸೆ ಹಣ್ಣು, ಒಂದು ಚಮಚದಷ್ಟು ಸಕ್ಕರೆ, ಜೀರಿಗೆ ಮತ್ತು ರುಚಿಗನುಸಾರ ಉಪ್ಪು, ಜೀರಿಗೆ ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ಕೊಂಡಿನ್ರಿ ನಾನು. ಇದು ನೋಡ್ರಿ ಚಕ್ರ ಮೊಗ್ಗು, ಒಂದು ಫುಲ್ಲು ಚಕ್ರ ಮೊಗ್ಗು ಇರ್ತೈತಲ್ರಿ, ಅದ್ರಾಗ ಅರ್ಧ ಭಾಗ ಮಾತ್ರ ಹಾಕ್ಕೊಂಡಿನ್ರಿ ನಾನು ಮೂರು ಸೇರು ಚುರುಮುರಿಗೆ. ಈ ಕೊತ್ತಂಬರಿ ನೋಡ್ರಿ, ಒಂದು ಅರ್ಧ ಸೂಡಿನಷ್ಟು ನಾ ಇಲ್ಲೇ ತೊಗೊಂಡು ಸ್ವಲ್ಪ ಎಳೆ ಕಡ್ಡಿ ಸಮೇತ ನಾನು ತೊಗೊಂಡಿನ್ರ. ಅಂದ್ರೆ ನಮ್ಗೆ ಕೊತ್ತಂಬರಿ ಚುರುಮುರಿ ಭಾಳ ರುಚಿ ಆಗತ್ತೆ ರೀ. ಇದನ್ನೀಗ ನೀಟಾಗಿ ತೊಳ್ಕೊಂಡು ಸ್ವಲ್ಪ ಡ್ರೈ ಆಗ್ಬೇಕ್ರಿ, ಹಸಿ ಅಂಶ ಇರಬಾರ್ದು ಅದ್ರೊಳಗೆ. ಹಸಿ ಅಂಶ ಇದ್ರೆ ನಮ್ಮ ಚುರುಮುರಿ ಮೆತ್ತಗಾಗತ್ತೆ ರೀ. ಈಗ ಇದನ್ನು ನೋಡ್ರಿ, ನಾವು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ ಬರೋಣ್ರಿ.
ಈಗ ಗ್ರ್ಯಾಂಡ್ ಆಗ್ಲಿಕ್ಕೆ ಕೂಡ ಏನೂ ಕಷ್ಟ ಆಗಂಗಿಲ್ಲ ರೀ. ನಾ ಗ್ರ್ಯಾಂಡ್ ಮಾಡೋದನ್ನು ತೋರಿಸಿದ್ದೀನಿ ರೀ. ಆರಾಮಾಗಿ ಒಂದೇ ಸೆಕೆಂಡ್ನಲ್ಲಿ ಆಗತ್ತೆ. ಸಣ್ಣ ಜಾರಿನೊಳಗೆ ಮಾಡ್ಕೊಡ್ರಿ ಆದಷ್ಟು ನೀವು. ನೋಡ್ರಿ, ಇಷ್ಟು ತರಿ ತರಿ ಆದ್ರೆ ಸಾಕ್ರಿ ನಮ್ಗೆ. ಇದನ್ನು ಪಕ್ಕಕ್ಕೆ ಇಟ್ಕೋರಿ. ನೀವು ಮೆಂತ್ಯ ಹಾಕಿದ್ರೆ ಕಹಿ ಆಗ್ತದ ಅಂತ ಅನ್ಕೋಬಹುದು, ಕಹಿ ಒಟ್ಟ ಆಗಂಗಿಲ್ಲ ರೀ. ನಾವು ತೋರಿಸಿರುವಂಥ ಮೆಥಡ್ ಮೆಜರ್ಮೆಂಟ್ ಎಲ್ಲಾನು ನೀವು ಹಾಕಿದ್ರಿ ಅಂದ್ರೆ ಒಟ್ಟ ಕಹಿ ಆಗಂಗಿಲ್ಲ ರೀ, ಭಾಳ ರುಚಿ ಇರ್ತೈತೆ ರೀ. ಈಗ ನೋಡ್ರಿ, ನಾನು ಮೂರು ಸೇರ ಮಂಡಕ್ಕಿ ತೊಗೊಳಕತ್ತೀನಿ ರೀ. ಅಂದ್ರೆ ಚುರುಮುರಿ ಮೂರು ಆಗಬಾರ್ದಂತ ಒಂದು ಸ್ವಲ್ಪ ಹಾಕೀನಿ ರೀ ಮೇಲೆ. ಅಂದ್ರೆ ಮೂರು ಮಾಡಬಾರ್ದು ಅನ್ನೋ ಹಿರಿಯರು ಶಾಸ್ತ್ರ ಮಾಡ್ಯಾರ್ರಿ. ಅದಕ್ಕೆ ಇದನ್ನು ಚಲೋತ್ನಂಗ ಮೊದಲಿಗೆ ನಾವು ಇದನ್ನು ಸಾಣ್ಗಿ ಹಿಡ್ಕೋಬೇಕ್ರಿ. ಕೈಯಿಂದ ತಿಕ್ಕಿ ತಿಕ್ಕಿ ಹಿಡ್ಕೋರಿ. ಇದು ಯಾಕಂದ್ರೆ ನಾವು ತೊಳೆಯಂಗಿಲ್ರ, ಇದ್ರೊಳಗೆ ಡಸ್ಟ್ ಇರ್ತೈತ್ರಿ. ಚುರುಮುರಿ ನೋಡ್ರಿ, ಇದು ಒಂದು ಏನಪ್ಪ ಅಂತಂದ್ರೆ ನೀವು ಪಾಲಿಸ್ಬೇಕಾಗಿದ್ದು ಗರಿ ಗರಿ ಆಗಿರ್ಬೇಕ್ರಿ ಚುರುಮುರಿ. ಈಗ ಬಿಸಿಲು ಐತ್ರ, ಈಗ ಬಿಸಿಲಿಗೆ ಇಟ್ಬಿಡ್ರಿ ಇದನ್ನ, ಗರಿ ಗರಿ ಆಗ್ತೈತ್ರಿ. ಇವಾಗ ಬ್ಯಾಸ್ಗೆ ಐತಲ್ರಿ, ಹೆಂಗಿದ್ರು ಗರಿ ಗರಿ ಇರ್ತೈತ್ರಿ ಚುರುಮುರಿ. ಅಕಸ್ಮಾತ್ ಆಗಿ ನಿಮ್ಮ ಚುರುಮುರಿ ಮೆತ್ತಗಿತ್ತಂದ್ರೆ ಒಂದು ಸ್ವಲ್ಪ ಬಿಸಿಲಿಗೆ ಇಟ್ರೆ ಗರಿ ಗರಿ ಆಗತ್ರಿ ಅದು. ಈಗ ಚಲೋ ಹೊತ್ನ್ಯಾಗ ತಿಕ್ಕ್ರಿ. ಇದಕ್ಕೆ ನೋಡ್ರಿ, ನಮ್ಗೆ ಗ್ಯಾಸ್ ಅವಶ್ಯಕತೆ ಇಲ್ರಿ, ಅಡ್ಗೆ ಮನೆ ಅವಶ್ಯಕತೆ ಇಲ್ರಿ. ನೀವು ಎಲ್ಲಿ ಬೇಕಂದ್ರೆ ಅಲ್ಲಿ ಕುಂತ್ಕೊಂಡು ಮಾಡ್ಕೋಬಹುದು ನೋಡ್ರಿ ಆರಾಮಾಗಿ. ಚಲೋ ಹೊತ್ನ್ಯಾಗ ಹಿಂಗೆ ಕೈಯಿಂದ ಸ್ವಲ್ಪ ತಿಕ್ಕಿ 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 ಸಾಣ್ಗಿ ಹಿಡ್ಕೊಂಬಿಡ್ರಿ. ನೋಡ್ರಿ ಎಷ್ಟು ಡಸ್ಟ್ ಐತ್ರಿ ಇದ್ರೊಳಗೆ. ಈ ಡಸ್ಟ್ ಎಲ್ಲ ಚೆಲ್ಲಿ ಬಿಡ್ರಿ ಅದನ್ನು. ಈಗ ಇದನ್ನ ನೋಡ್ರಿ, ಈ ಚುರುಮರಿ ಒಳಗೆ ಸ್ವಲ್ಪ ಮ್ಯಾಲಿಂದ ಹಾಕೋರಿ ಹಿಂಗೆ. ನೀವು ಒಣದನ ಹಾಕೋಬಹುದು, ಇಲ್ಲ ಹಿಂಗನ ಹಾಕೋಬಹುದು ರೀ. ನಾನು ಅದ ಸಾಣ್ಗಿಯಿಂದನ ಮ್ಯಾಲಿಂದ ಮ್ಯಾಲಿಂದ ಹಾಕೊಳಕತ್ತೀನಿ ರೀ. ಈ ಕೆಳಗೆ ಏನನ ಬರ್ತಾವಲ್ರಿ ಇವು ಇಂಥವು ಗಂಟು ಅಂತಾವು ಸ್ವಲ್ಪ ಗಟ್ಟಿಗಿರವು, ಅವನ್ನ ತೆಗೆದು ಬಿಡ್ರಿ. ಇಂಥವು ಗಂಟು ಗಂಟು ಇರ್ತಾವಲ್ರಿ ಸ್ವಲ್ಪ ಗಟ್ಟಿನು, ಅದನ್ನು ತೆಗೀರಿ. ಮತ್ತು ಈ ಚುರುಮುರಿ ಒಳಗೆ ಕಪ್ಪನು ಇದ್ದಿದ್ದು ಸ್ವಲ್ಪ ಏನಾರ ಹೊತ್ತಿದ್ದು ಪತ್ತಿದ್ದು ಇದ್ದಿದ್ದು ಇದ್ದು ಅಂದ್ರೆ ಅದು ಕೂಡ ತೆಗೆದು ಬಿಡ್ರಿ, ಕ್ಲೀನ್ ಮಾಡ್ಕೊರಿ ಎಲ್ಲಾನು. ಈಗ ನಾವು ಮಸಾಲೆ ಮಾಡ್ಕೊಂಡಿದ್ದಿತ್ತಲ್ರಿ, ಈ ಮಸಾಲೆ ಹಾಕೊಳಕತ್ತಿ ನೋಡ್ರಿ. ನೀವು ಇದನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ನೀವು ತಿಂಗಳಾನ್ಗಟ್ಲೆ ಇದನ್ನು ಯೂಸ್ ಮಾಡ್ಕೋಬಹುದ್ರಿ, ಏನೂ ಹಾಳಾಗಂಗಿಲ್ಲ. ಒಂದು ಸಲ ನೀವು ಮಾಡಿಟ್ಕೊಂಡ್ರೆ ಪ್ರತಿದಿನ ಇದೇ ಚುರುಮುರಿಯನ್ನು ನಾವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡ್ಕೋಬಹುದು, ಇಲ್ಲ ಚಿಕ್ಕ ಪುಟ್ಟ ಹಸಿವೆ ಆಯ್ತಂದ್ರೂ ಕೂಡ ನಾವು ಮಾಡ್ಕೋಬಹುದು. ಈಗ ನಾ ತೊಗೊಂಡಿದ್ದೇನೈತಲ್ರಿ ಅಷ್ಟೇ ನನ್ನ ಕ್ವಾಂಟಿಟಿಗೆ ತೊಗೊಂಡೀನಿ ರೀ, ಅಷ್ಟೇ ಹಾಕ್ಕೊಂಡೀನಿ ರೀ ನಾನು. ಇದಕ್ಕೊಂದಿಷ್ಟು ಬೇಸಿಕ್ ಮಸಾಲ ಹಾಕ್ಬೇಕ್ರೆ ಒಂದು ಚಮಚದಷ್ಟು ಧನಿಯಾ ಪುಡಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪೌಡ್ರ, ಒಂದು ಅರ್ಧ ಚಮಚದಷ್ಟು ಕಾಶ್ಮೀರ್ ಚಿಲ್ಲಿ ಪೌಡರ್ ರೀ. ಹಂಗೆ ನೋಡ್ರಿ, ಒಂದು ಸಣ್ಣ ಈರುಳ್ಳಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ರಿ. ಎಣ್ಣೆ ನೋಡ್ರಿ, ನಾ ಇಲ್ಲೇ ಒಂದು ಸೌಟ್ ಹಾಕೊಳಕತ್ತೀನಿ ರೀ. ನಿಮ್ಮ ಚುರುಮುರಿ ಕ್ವಾಂಟಿಟಿ ನೋಡಿಕೊಂಡು ಎಣ್ಣೆ ಮಸಾಲ ಸಾಮಗ್ರಿನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು ರೀ. ಈಗ ಚಲೋ ಹೊತ್ನ್ಯಾಗ ಇದನ್ನು ಕಲಸ್ಬೇಕ್ರಿ. ಇದಕ್ಕೊಂದು ಕಂಡೀಷನ್ ರೀ, ನಾವು ಸ್ಪೂನಿನಿಂದ ಅದರಿಂದ ಈ ಚುರುಮುರಿಯನ್ನು ಕಲಸಿದ್ರೆ ರುಚಿ ಆಗಂಗಿಲ್ಲ ರೀ, ಮೊದಲೇ ಹೇಳ್ತೀನಿ ನಾನು. ಇದನ್ನು ಕೈಯಿಂದನ ಕಲಸ್ಬೇಕ್ರಿ ನಾವು, ಅಂದ್ರೆ ಮಸಾಲ ನೀಟಾಗಿ ಹತ್ಕೋತೈತ್ರಿ, ನಮ್ಮ ಚುರುಮುರಿ ರುಚಿ ಆಗತ್ತೆ ರೀ. ನೀವೇನಾನ ಚುರುಮುರಿ ಸ್ಪೂನಿನಿಂದ ಸಲಾಕೆಯಿಂದ ಹಿಂಗೆ ಕಲಿಸಿಬಿಟ್ರಿ ಅಂದ್ರೆ ಅದು ಚಲೋ ಹೊತ್ನ್ಯಾಗ ಮಸಾಲೆ ಹತ್ಕೊಳಂಗಿಲ್ಲ ರೀ, ಅದಕ್ಕೆ ಟೇಸ್ಟ ಕೊಡಂಗಿಲ್ಲ ರೀ. ಈಗ ಚಲೋ ಹೊತ್ನ್ಯಾಗ ನೋಡ್ರಿ, ನಾವು ಕೈಯಿಂದ ಮಿಕ್ಸ್ ಮಾಡ್ಕೊಂಡು ಆತ್ರಿ.
ಈಗ ನೋಡ್ರಿ ಎಲ್ಲ ರೆಡಿ ಆತ್ರಿ ನಮ್ಮದು. ಈಗ ಇದ್ರೊಳಗೆ ನೋಡ್ರಿ ರೋಸ್ಟೆಡ್ ಚೆನ್ನ ಹುರುಗಡಲೆ ಪುಟಾಣಿ ಕೂಡ ಅಂತಾರ್ರಿ ಇದಕ್ಕೆ ಅದು ರೀ. ಮತ್ತು ಇದು ನೋಡ್ರಿ ಒಂದು ಹಿಡಿಯಷ್ಟು ಶೇಂಗಾ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಡ್ರಿ. ನಾವು ಹಿಂಗೆ ಹಾಕೊಳ್ಳೋದ್ರಿಂದ ಏನಾಗತ್ತೆ ರೀ, ಮ್ಯಾಲೆ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತ್ರಿ ಅದು. ಈಗ ನೋಡ್ರಿ ನಮ್ಮ ಕೋತಂಬರಿ ಚುರುಮುರಿ ಸ್ಪೆಷಲ್ ಕೊತ್ತಂಬರಿ ಮಸಾಲ ಚುರುಮುರಿ ರೆಡಿ ಆಯ್ತ್ರಿ ನಮ್ದೀಗ. ನೋಡ್ರಿ ಸೂಪರ್ ಆಗಿರುವಂಥ ರುಚಿ ಕೊಡ್ತೈತ್ರ. ಈ ಮಸಾಲೆನ ನೀವು ಭಾಳಷ್ಟು ರೆಡಿ ಮಾಡಿಕೊಂಡು ಒಂದು ಬಾಕ್ಸ್ನಾಗ ಇಟ್ಕೊಂಡ್ರಿ ಅಂದ್ರೆ ಏನೂ ಹಾಳಾಗಂಗಿಲ್ಲ ರೀ. ತಿಂಗ್ಳಾನ್ಗಟ್ಲೆ ಇದೇ ಒಂದೇ ಮಸಾಲ ಹಾಕ್ಕೊಂಡು ನಾವು ಯಾವಾಗ ಬೇಕಂದ್ರೆ ಅವಾಗ ರೆಡಿ ಮಾಡ್ಕೋಬೋದು. ಮಸಾಲ ನಾನು ಆವಾಗಲೇ ರೆಡಿ ಮಾಡ್ಕೋಬೇಕಂತ ಏನಿಲ್ಲ ರೀ. ಒಂದು ಸಲ ನೀವು ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಏನೂ ಹಾಳಾಗಂಗಿಲ್ಲ ರೀ. ಅದು ಎಷ್ಟು ದಿವಸ ಬೇಕಾದ್ರೂ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಈಗ ನೋಡ್ರಿ ನಾವು ಸರ್ವ್ ಮಾಡಾಕತ್ತೀವಿ. ಈ ಚುರುಮುರಿ ನೋಡ್ರಿ ಎಷ್ಟು ಸೂಪರ್ ಆಗೈತಿ ಅಂಥೇಳಿ. ಮೆತ್ತಗಾಗಂಗಿಲ್ಲ ರೀ ಇದು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಒಂದು ಸಲ ಮಾಡಿದ್ರಿ ಅಂದ್ರೆ ಪದೇ ಪದೇ ಮಾಡ್ತೀರಿ ನೋಡ್ರಿ. ಪ್ರತಿದಿನ ಮಕ್ಕಳು ದೊಡ್ಡವರು ಎಲ್ಲರೂ ಇದನ್ನೇ ಮಾಡು ಅಂತ ಕೇಳ್ತಾರೆ. ಎಲ್ಲ ಸ್ನ್ಯಾಕ್ಸ್ ಮರ್ತೇ ಬಿಡ್ತಾರೆ ರೀ. ಈಗ ನೋಡ್ರಿ ಮ್ಯಾಲೊಂದು ಸ್ವಲ್ಪ ನಾವು ಮತ್ತೊಂದು ಸ್ವಲ್ಪ ಹಸಿ ಈರುಳ್ಳಿ ಉಳ್ಸಿದ್ದೀನಿ ರೀ ನಾನು, ಒಂಚೂರು ಒಂದು ನಾಲ್ಕು ಹಾಕಿದ್ದೀನಿ ರೀ. ಹಾಕಿ ತಿಂದು ಕೂಡ ತೋರಿಸ್ತೀನಿ ನೋಡ್ರಿ. ಸೂಪರ್ ಆಗೈತ್ರಿ. ಹುಳಿ ಹುಳಿ ಸಿಹಿ ಖಾರ ಖಾರ ಮಸಾಲ ಆಹಾಹಾ ಅದ್ಭುತ ರುಚಿ ಐತ್ರಿ. ನೀವು ಒಂದ್ಸಲ ಮಾಡಿಕೊಂಡು ತಿಂದ ನೋಡ್ರಿ. ಆ ರುಚಿಯನ್ನಾಗಲಿ ಆ ಘಮ ಅನ್ನಾಗಲಿ ಈ ಟಿ ವಿ ಒಳಗೆ ನಾವು ಏನರ ತೋರ್ಸೋದಿತ್ತು ನಮ್ಮ ಯೂಟ್ಯೂಬ್ನೊಳಗೆ ಅಂದ್ರೆ ತೋರಿಸ್ಬೋದಿತ್ತು ರೀ. ಆ ಆಪ್ಷನ್ ಇಲ್ರಿ ಇದ್ರೊಳಗೆ. ಈ ಸ್ಮೆಲ್ಲು ಮತ್ತು ಆ ರುಚಿಯನ್ನು ತೋರಿಸುವಂಥ ಆಪ್ಷನ್ ಇದ್ರೆ ಭಾಳ ಚಲೋ ಐತಿ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಐತ್ರಿ. ನಂಬರ್ ಒನ್ ಟೇಸ್ಟ್ ಐತ್ರಿ. ಅರ್ಥ ಆಯ್ತದಿಲ್ರಿ ಹೆಂಗೆ ಮಾಡ್ಬೇಕಂತ ಟ್ರೈ ಮಾಡಿರಿ. Thanks for watching. Bye.